ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ, ಮಹಿಳೆಯರಿಗೆ ಅನುಕೂಲವಾಗುವಂತಹ ಮಾಹಿತಿನ ತಗೊಂಡು ಬಂದಿದ್ದೀನಿ. ಏನಪ್ಪಾ ಮಹಿಳೆಯರಿಗೆ ಅನುಕೂಲವಾಗುವಂತಹ ಮಾಹಿತಿ ಅನ್ನೋದಾದರೆ, ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ಯಂತ್ರದ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಬಂದಿದ್ದೀನಿ. ಸರ್ಕಾರದಿಂದ ಉಚಿತವಾಗಿ ಹೊಲಿಗೆ ಯಂತ್ರನ ಹೇಗೆ ಪಡಿಬೇಕು, ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಮತ್ತು ಏನೇನು ದಾಖಲೆಗಳು ಮುಖ್ಯವಾಗಿ ಅರ್ಜಿನ ಸಲ್ಲಿಸೋದಕ್ಕೆ ಬೇಕಾಗತ್ತೆ, ಏನೇನು ಅರ್ಹತೆಗಳನ್ನ ಹೊಂದಿರಬೇಕು, ಆಫ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸಬೇಕಾ ಅಥವಾ ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸಬೇಕಾ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೀವೇನಾದ್ರೂ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರಿಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ಯಂತ್ರನ ಸರ್ಕಾರ ನೀಡ್ತಿದೆ. ನಿಜವಾಗ್ಲೂ ಮಹಿಳೆಯರಿಗೆ ಉಚಿತವಾಗಿ ಸರ್ಕಾರ ಹೊಲಿಗೆ ಯಂತ್ರನ ನೀಡುತ್ತಾ, ಇಲ್ಲ ಅಂದ್ರೆ ಹಣನ ಪಾವತಿ ಮಾಡ್ಬೇಕಾ, ನಾವೇನಾದ್ರೂ ಹಣ ಕಟ್ಬಿಟ್ಟು ನಾವು ಹೊಲಿಗೆ ಯಂತ್ರನ ತಗೋಬೇಕಾ, ಅಂದ್ರೆ ಸ್ವಿಂಗ್ ಮಿಷಿನ್ನ ತಗೋಬೇಕಾ ಅಂದ್ಬಿಟ್ಟು ಎಲ್ರಿಗೂ ಕೂಡ ಕನ್ಫ್ಯೂಷನ್ ಇರುತ್ತೆ. ಸರ್ಕಾರದಿಂದ ನಿಮಗೆ ಉಚಿತವಾಗಿನೇ ಹೊಲಿಗೆ ಯಂತ್ರನ ಕೊಡ್ತಾ ಇರುವಂಥದ್ದು. ನೀವೇನು ಹಣನ ಪಾವತಿ ಮಾಡೋ ಆಗಿರೋದಿಲ್ಲ, ಅಂದ್ರೆ ಕಟ್ಟೋ ಆಗಿರೋದಿಲ್ಲ. ನೀವು ಸರ್ಕಾರ ಕೊಡುವಂತಹ ಲಿಂಕ್ ಮುಖಾಂತರ ಅರ್ಜಿನ ಸಲ್ಲಿಸಬೇಕಾಗತ್ತೆ. ಮತ್ತೆ ಸರ್ಕಾರ ಕೆಲವೊಂದು ಅರ್ಹತೆಗಳನ್ನ ನೀಡಿರುತ್ತೆ, ಮತ್ತೆ ದಾಖಲೆಗಳನ್ನು ಅಷ್ಟೇ, ಈ ತರ ದಾಖಲೆಗಳು ಅಗತ್ಯವಾಗಿ ಬೇಕು ಅಂತ ಅಂದ್ಬಿಟ್ಟು, ಮತ್ತೆ ಈ ರೀತಿಯ ಅರ್ಹತೆಗಳನ್ನ ಹೊಂದಿರಬೇಕು ಅಂತ ಇರತ್ತೆ. ಇದನ್ನೆಲ್ಲ ನೀವು ಹೊಂದಿದ್ದೀರಾ ಅಂತ ಅಂದ್ರೆ ನೀವು ಕೂಡ ಅರ್ಜಿನ ಸಲ್ಲಿಸ್ಬಿಟ್ಟು ಹೊಲಿಗೆ ಯಂತ್ರನ ಉಚಿತವಾಗಿ ಪಡ್ಕೋಬಹುದು. ಸರ್ಕಾರದಿಂದ ಉಚಿತ ಹೊಲಿಗೆ ಯಂತ್ರ ಮಹಿಳೆಯರಿಗೆ ಮಾತ್ರ ಸಿಗ್ತಾ ಇದೆ, ಪುರುಷರಿಗೆ ಯಾವುದೇ ರೀತಿಯಾಗಿ ಉಚಿತ ಹೊಲಿಗೆ ಯಂತ್ರ ಸಿಗ್ತಾ ಇಲ್ಲ. ಬರೀ ಮಹಿಳೆಯರು ಮಾತ್ರನೇ ಅರ್ಜಿನ ಸಲ್ಲಿಸಬೇಕಾಗತ್ತೆ. ಈ ಒಂದು ಸರ್ಕಾರ ತಂದಿರುವಂತಹ ಈ ಒಂದು ಉಚಿತ ಹೊಲಿಗೆ ಯಂತ್ರದ ಮುಖಾಂತರ ನೀವು ಯಾವ ರೀತಿಯಾಗಿ ಲಾಭನ ಪಡ್ಕೋಬಹುದು? ಸರ್ಕಾರ ಮಹಿಳೆಯರಿಗೆ ಮಾತ್ರ ಯಾಕೆ ಉಚಿತ ಹೊಲಿಗೆ ಯಂತ್ರನ ನೀಡ್ತಿದೆ, ಪುರುಷರಿಗೆ ಯಾಕೆ ನೀಡ್ತಾ ಇಲ್ಲ? ಬರೀ ಮಹಿಳೆಯರಿಗೆ ಮಾತ್ರನೇನಾ ಉಚಿತವಾದಂತಹ ಹೊಲಿಗೆ ಯಂತ್ರನ ಕೊಡೋದು? ಏನ್ ಕಾರಣ ಇರ್ಬೋದು ಇದಕ್ಕೆ ಅನ್ನೋದಾದ್ರೆ, ಇದಕ್ಕೆ ಮುಖ್ಯ ಕಾರಣ ಬಂದು ಮಹಿಳೆಯರು ಕೂಡ ಸ್ವಾವಲಂಬಿಗಳಾಗಿ ಬದುಕಬೇಕು. ಮಹಿಳೆಯರು ಕೂಡ ಈಗ ಎಷ್ಟೊಂದು ಜನ ಉದ್ಯೋಗ ಇಲ್ದಲೆ ವಂಚಿತರಾಗಿರ್ತಾರೆ, ಇಂಥವ್ರಿಗೆ ಉದ್ಯೋಗ ಸಿಗ್ಬೇಕು. ಅದರಲ್ಲೂ ಎಕ್ಸ್ಪೆಷಲಿ ಮಹಿಳೆಯರಿಗೆ ಉದ್ಯೋಗ ಸಿಗ್ಬೇಕು. ಅವರು ಕೂಡ ಅವ್ರ ಜೀವನದಲ್ಲಿ ಒಂದು ಆರ್ಥಿಕ ಪರಿಸ್ಥಿತಿನ ಎದುರಿಸ್ತಿರ್ತಾರೆ. ಆ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ವಲ್ಪನಾದ್ರೂ ಮುಕ್ತಿಗೊಳ್ಬೇಕು ಅಂತ ಅಂದ್ಬಿಟ್ಟು ಸರ್ಕಾರ ಈ ರೀತಿಯಾದಂತಹ ಒಂದು ಹೊಸದಾಗಿ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರನ ನೀಡ್ತಾ ಇದೆ. ಈ ರೀತಿ ಮಾಡೋದ್ರಿಂದನಾದ್ರೂ ಕೂಡ ಮಹಿಳೆಯರಿಗೆ ಸ್ವಲ್ಪ ಉಪಯೋಗ ಆಗತ್ತೆ ಅಂಡ್ ಅನುಕೂಲ ಕೂಡ ಆಗತ್ತೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಉಚಿತ ಹೊಲಿಗೆ ಯಂತ್ರನ ಸರ್ಕಾರ ನೀಡ್ತಾ ಇದೆ. ಉಚಿತ ಹೊಲಿಗೆ ಯಂತ್ರ ಪಡೆಯಲು ಏನೇನ್ ದಾಖಲೆಗಳು ಮುಖ್ಯವಾಗಿ ಮಹಿಳೆಯರಿಗೆ ಬೇಕಾಗತ್ತೆ ಮತ್ತೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಏನೇನ್ ಅರ್ಹತೆನ ಹೊಂದಿರಬೇಕು ಅಂತ ನೋಡೋಣ. ಯಾರು ಟೈಲರಿಂಗ್ನ ಫುಲ್ ಆಗಿ ಕಲ್ತಿರ್ತಾರೆ ಅಂಥವ್ರಿಗೆ ಮಾತ್ರ ಈ ಒಂದು ಟೈಲರಿಂಗ್ ಸಿಗುವಂಥದ್ದು ಸರ್ಕಾರದ ಕಡೆಯಿಂದ. ಈಗ ಏನಾದರೂ ನೀವು ಹೊಸದಾಗಿ ನಾವು ಕಲಿತಾ ಇದ್ದೀವಿ ಅನ್ನೋರ್ಗೆ ಮಾತ್ರ ಸಿಗೋದಿಲ್ಲ. ಯಾಕೆಂದ್ರೆ ನೀವು ಇದರಲ್ಲಿ ಸರ್ಟಿಫಿಕೇಟ್ನ ತಗೋಬೇಕಾಗತ್ತೆ. ನಾವು ಕಂಪ್ಲೀಟ್ ಆಗಿ ಈ ಒಂದು ಕೋರ್ಸ್ನ ಕಲ್ತಿದ್ದೀವಿ, ಅಂದರೆ ಟೈಲರಿಂಗ್ ಕ್ಲಾಸ್ನ ಕಲ್ತಿದ್ದೀವಿ ಅಂತ ಅಂದ್ಬಿಟ್ಟು ಸರ್ಟಿಫಿಕೇಟ್ ಕೊಡ್ತಾರೆ. ಸರ್ಟಿಫಿಕೇಟ್ನ ಪಡ್ಕೊಂಡಿರ್ಬೇಕಾಗತ್ತೆ. ನಿಮಗೆ ಮೇನ್ ಅದೇ ಇಂಪಾರ್ಟೆಂಟ್ ಆಗಿ ಇಲ್ಲಿ ಬೇಕಾಗತ್ತೆ. ಈಗ ನೀವು ಏನೂ ಕಲ್ತಿಲ್ಲ, ನಮಗೆ ಟೈಲರಿಂಗೇ ಬರಲ್ಲ ಅಂತ ಅಂದ್ಬಿಟ್ಟು ಅರ್ಜಿನ ಸಲ್ಲಿಸ್ತೀವಿ ಅಂತ ಅಂದರೆ ಸೊ ಸಾಧ್ಯನೇ ಇಲ್ಲ. ಯಾಕಂದರೆ ನಿಮ್ಮನ್ನ ಒಂದು ಟೈಲರಿಂಗ್ ಸರ್ಟಿಫಿಕೇಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದಷ್ಟು ಮಹಿಳೆಯರಿಗೆ ಟೈಲರಿಂಗ್ ಬರೋದಿಲ್ಲ, ಅವ್ರಿಗೂ ಕೂಡ ಉಚಿತ ಹೊಲಿಗೆ ಯಂತ್ರ ಬೇಕಾಗಿರುತ್ತೆ. ಇಂಥವ್ರು ಯಾವುದೇ ರೀತಿಯಾಗಿ ಅರ್ಜಿನ ಸಲ್ಲಿಸೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಮುಖ್ಯವಾಗಿ ನಿಮಗೆ ಟೈಲರಿಂಗ್ ಸರ್ಟಿಫಿಕೇಟ್ ಬೇಕು ಅಂದರೆ ನೀವು ಟೈಲರಿಂಗ್ ಕಂಪ್ಲೀಟ್ ಮಾಡಿರೋದು ಸರ್ಟಿಫಿಕೇಟ್ ಬೇಕಾಗತ್ತೆ. ಈ ಸರ್ಟಿಫಿಕೇಟ್ ಬೇಸ್ ಮೇಲೇ ನಿಮಗೆ ಉಚಿತ ಹೊಲಿಗೆ ಯಂತ್ರನ ಸರ್ಕಾರ ನೀಡೋದು. ಈಗ ಯಾವ್ಯಾವ ದಾಖಲೆಗಳು ಅಗತ್ಯವಾಗಿ ಬೇಕಾಗತ್ತೆ ಅಂದ್ಬಿಟ್ಟು ನೋಡೋಣ. ಉಚಿತ ಹೊಲಿಗೆ ಯಂತ್ರ ಪಡೆಯಲು ಯಾವ್ಯಾವ ದಾಖಲೆಗಳು ಮುಖ್ಯವಾಗಿ ಬೇಕಾಗತ್ತೆ ಅಂತ ಅನ್ನೋದಾದ್ರೆ, ಯಾವ ಮಹಿಳೆ ಅರ್ಜಿನ ಸಲ್ಲಿಸ್ತಾ ಇರ್ತಾರೋ ಅವರ photo, Aadhaar card, ration card, ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಹೊಲಿಗೆ ಯಂತ್ರದ ದೃಢೀಕರಣ ಪತ್ರ. ಅಂದ್ರೆ ಗ್ರಾಮ ಪಂಚಾಯತಿಯಿಂದ ನೀವು ಹೊಲಿಗೆ ಯಂತ್ರದ ದೃಢೀಕರಣ ಪ್ರಮಾಣ ಪತ್ರನ ತಗೊಂಡ್ ಬರ್ಬೇಕಾಗತ್ತೆ. ಇಷ್ಟೆಲ್ಲ ಬಂದು ನಿಮ್ಗೆ ದಾಖಲೆಗಳಾಗಿ ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿನ ಸಲ್ಲಿಸೋದಕ್ಕೆ ಮುಖ್ಯವಾಗಿ ಬೇಕಾಗ್ತವೆ. ಈಗ ನಾವು ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಆಫ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸಬೇಕಾ, ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸಬೇಕಾ ಅನ್ನೋದಾದ್ರೆ ನೀವು ಆನ್ಲೈನ್ ಮುಖಾಂತರನೇ ಅರ್ಜಿನ ಸಲ್ಲಿಸಬಹುದು. ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ನೀವು ಈ ಒಂದು ಉಚಿತ ಹೊಲಿಗೆ ಯಂತ್ರನ ಪಡೆಯೋದಕ್ಕೆ ಅರ್ಜಿನ ಸಲ್ಲಿಸಬಹುದು. ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿನ ಸಲ್ಲಿಸಬೇಕು ಅಂತಂದ್ರೆ ಯಾವ್ಯಾವ ಅರ್ಹತೆನ ಹೊಂದಿರಬೇಕು ಅಂದ್ರೆ, ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿ ಸಲ್ಲಿಸುವಂತಹ ಮಹಿಳೆ ಏನಾದ್ರೂ ಸರ್ಕಾರಿ ನೌಕರಿಯಲ್ಲಿದ್ದು ಈ ರೀತಿಯ ಒಂದು ಉಚಿತ ಹೊಲಿಗೆ ಯಂತ್ರ ಪಡೆಯಲು ಅರ್ಜಿ ಸಲ್ಲಿಸೋದಕ್ಕೆ ಹೋದ್ರೆ ಅದು ಸಾಧ್ಯ ಆಗೋದಿಲ್ಲ. ಆದ್ರಿಂದ ಈ ರೀತಿಯ ಸರ್ಕಾರಿ ನೌಕರರಿಗೆ ಅವಕಾಶ ಇಲ್ಲ. ಇನ್ನುಳಿದ ಎಲ್ಲಾ ಮಹಿಳೆಯರು ಕೂಡ ಈ ಒಂದು ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿನ ಸಲ್ಲಿಸಬಹುದು ಮತ್ತೆ ಉಚಿತ ಹೊಲಿಗೆ ಯಂತ್ರನ ಪಡ್ಕೋಬಹುದು. ಈಗ ಯಾವ ರೀತಿಯಾಗಿ ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿನ ಸಲ್ಲಿಸಬೇಕು ಅಂತ ನೋಡೋಣ. ಇದಕ್ಕೆ ಒಂದು ಲಿಂಕ್ ಇರುತ್ತೆ, ಅಧಿಕೃತ ವೆಬ್ಸೈಟ್ ಅನ್ನೋದು ಇರುತ್ತೆ. ಈ ವೆಬ್ಸೈಟ್ ಮುಖಾಂತರನೇ ನೀವು ಅರ್ಜಿನ ಸಲ್ಲಿಸೋಕ್ಕಾಗೋದು. ಈಗ ಸರ್ಕಾರ ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸೋದಕ್ಕೆ ಕಾಲಾವಕಾಶನ ಕೊಟ್ಟಿದೆ. ನೀವು ಈ ಒಂದು ಸೇವಾ ಸಿಂಧು ಪೋರ್ಟಲ್ಗೆ ಹೋಗ್ಬಿಟ್ಟು ಅರ್ಜಿನ ಸಲ್ಲಿಸಬಹುದು ಉಚಿತ ಹೊಲಿಗೆ ಯಂತ್ರ ಪಡೆಯಲು. ಈಗ ನಾನು ಹೇಳಿ ತಿಳಿಸಿದಂತಹ ಎಲ್ಲಾ ದಾಖಲೆಗಳು ಕೂಡ ಈ ಒಂದು ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿನ ಸಲ್ಲಿಸೋದಕ್ಕೆ ತುಂಬಾ ಮುಖ್ಯ ಆಗತ್ತೆ. ನೀವು ಲಿಂಕ್ನ ಕ್ಲಿಕ್ ಮಾಡಿ ಅಲ್ಲಿ ಕೇಳುವಂತಹ ಎಲ್ಲಾ ಮಾಹಿತಿಗಳನ್ನು ಕೂಡ ಭರ್ತಿ ಮಾಡಿ. ಇದ್ರ ಜೊತೆಗೆ ನಾನು ಏನೇನು ದಾಖಲೆಗಳನ್ನ ಹೇಳಿರ್ತೀನಿ ಆ ದಾಖಲೆಗಳನ್ನೆಲ್ಲ ಕೂಡ ಅಪ್ಲೋಡ್ ಮಾಡಿ. ಇದೆಲ್ಲ ಆದ ನಂತರ ನಿಮ್ಮ ಒಂದು ಅರ್ಜಿ ಸಕ್ಸಸ್ ಆಗತ್ತೆ. ಇದಾದ ನಂತರ ನಿಮಗೆ ಸರ್ಕಾರ ಉಚಿತವಾದಂತಹ ಹೊಲಿಗೆ ಯಂತ್ರನ ನೀಡುತ್ತೆ. ಈ ಒಂದು ಉಚಿತ ಹೊಲಿಗೆ ಯಂತ್ರನ ಪಡೆಯೋದಕ್ಕೆ ನಮ್ಗೆ ಎಲ್ಲಿ ಲಿಂಕ್ ಸಿಗುತ್ತೆ? ಈಗ ನೀವೇನೋ ಸೇವಾ ಸಿಂಧು ಪೋರ್ಟಲ್ಗೆ ಹೋಗ್ಬಿಟ್ಟು ಅರ್ಜಿನ ಸಲ್ಲಿಸಿ ಅಂತ ಅಂದ್ರೆ ಅದರ ಲಿಂಕ್ ಎಲ್ಲಿ ಸಿಗುತ್ತೆ ಅಂತ ನೀವು ಕೇಳ್ಬೋದು. ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಅರ್ಜಿನ ಸಲ್ಲಿಸಿ ಕೂಡ ಅರ್ಜಿನ ಸಲ್ಲಿಸಿ ಉಚಿತವಾದಂತಹ ಹೊಲಿಗೆ ಯಂತ್ರನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.